ಒಂದೂವರೆ ತಿಂಗಳಿನಿಂದ ಆಸ್ಪತ್ರೆಯ ನಾಲ್ಕು ಗೋಡೆ ಮಧ್ಯೆನೇ ಇದ್ದ darshan ಆಸ್ಪತ್ರೆಯಿಂದ ನಿನ್ನೆ ಹೊರ ಬಂದಿದ್ರು. ಕೋರ್ಟ್ಗೆ ಹಾಜರಾಗಿ ಜಾಮೀನು ಪ್ರಕ್ರಿಯೆಯನ್ನು ಮುಗಿಸಿ ಮತ್ತೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. darshan ಜೊತೆ ಜೊತೆಗೆ ಪವಿತ್ರ ಗೌಡ ಜಾಮೀನು ಶ್ಯೂರಿಟಿ ಪ್ರಕ್ರಿಯೆಯನ್ನು ಮುಗಿದಿದೆ. ಇವತ್ತು ಪವಿತ್ರ ಗೌಡ ಬಿಡುಗಡೆ ಆಗಲಿದ್ದಾರೆ.
Challenging star darshan ಒಂದು ಕಾಲದಲ್ಲಿ ಸ್ಯಾಂಡಲ್ವುಡ್ನ ಸುಲ್ತಾನ, ಬಾಕ್ಸ್ ಆಫೀಸ್ನ ಓಡೋ ಕುದುರೆ. ಆದ್ರೆ ಇದೇ ಓಡೋ ಕುದುರೆಯನ್ನ ಕಟ್ಹಾಕಿ ಆರು ತಿಂಗಳೇ ಆಗೋಗಿತ್ತು. ಜೈಲುವಾಸದ ಜೊತೆಗೆ ಆಸ್ಪತ್ರೆ ಬಿಟ್ರೆ ಬೇರೆಲ್ಲೂ ಹೋಗಿರ್ಲಿಲ್ಲ. ಎರಡು ದಿನ ಹೆಂಡತಿ ಮನೆಯಲ್ಲಿ ಉಳಿದಿದ್ದು ಬಿಟ್ರೆ ಹೊರಗಿನ ಪ್ರಪಂಚವನ್ನೇ ಕಂಡಿರ್ಲಿಲ್ಲ. ಮಧ್ಯಂತರ ಜಾಮೀನು ಸಿಕ್ಕರೂ ಎಲ್ಲೂ ಹೋಗದ ಪರಿಸ್ಥಿತಿಯಲ್ಲಿದ್ರು. ಹೈಕೋರ್ಟ್ನಲ್ಲಿ ಪೂರ್ಣ ಪ್ರಮಾಣದ ಜಾಮೀನು ಸಿಕ್ತಿದ್ದಂತೆ ಫ್ರೀ ಬರ್ಡ್ ಆಗಿದ್ದಾರೆ. ಬರೋಬ್ಬರಿ ಆರು ತಿಂಗಳ ಬಳಿಕ ಬೆಂಗಳೂರಲ್ಲಿ ಒಂದು ರೌಂಡ್ಸ್ ಹೋಗಿ ಬಂದಿದ್ದಾರೆ. ನಲವತ್ತೇಳು ದಿನಗಳ ಬಳಿಕ ಹೊರಬಂದ್ರು darshan. ಬೇಲ್ ಪ್ರಕ್ರಿಯೆ ಮುಗಿಸಿ ಆಸ್ಪತ್ರೆಗೆ ಮತ್ತೆ ವಾಪಸ್. ದರ್ಶನ್ಗೆ ಬೇಲ್ ಸಿಕ್ಕಿದ ದಿನದಿಂದಲೂ ಚರ್ಚೆಯಾಗ್ತಿರೋದೊಂದೇ, ಸರ್ಜರಿ ಆಗತ್ತಾ ಇಲ್ವಾ ಅಂತ. ಆದ್ರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಸರ್ಜರಿ ಮಾಡಿಸಿಕೊಳ್ಳೋದು ಅನುಮಾನವೇ ಬಿಡಿ. ಹೀಗಾಗಿ ಆಸ್ಪತ್ರೆಯಿಂದ ಹೊರಬರ್ತಾರೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಅದರಂತೆಯೇ ಆಸ್ಪತ್ರೆಯಿಂದ ಹೊರಬಂದ್ರು. ಬ್ಲೂ ಜೀನ್ಸ್, ವೈಟ್ ಟಿ ಶರ್ಟ್ನಲ್ಲಿ ಬಂದ darshan ಸೀದಾ ಹೋಗಿದ್ದು ಸಿಟಿ ಸಿವಿಲ್ ಕೋರ್ಟ್ ಅಂಗಳಕ್ಕೆ. ಒಂದು ಗಂಟೆ ಕಾದು ಕುಳಿತ darshan ಶ್ಯೂರಿಟಿ ಪ್ರಕ್ರಿಯೆ ಮುಗಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ ದರ್ಶನ್ಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಹೀಗಾಗಿ ಇಬ್ಬರ ಶ್ಯೂರಿಟಿ ಜೊತೆಗೆ ಒಂದು ಲಕ್ಷ ಬಾಂಡ್ ಶ್ಯೂರಿಟಿ ನೀಡಬೇಕಿತ್ತು. darshan ಸಹೋದರ ದಿನಕರ್ ಹಾಗೂ ನಟ ಧನ್ವೀರ್ ಇಬ್ಬರೂ ಕೂಡ ಶ್ಯೂರಿಟಿ ನೀಡಿದ್ದಾರೆ. darshan ಶ್ಯೂರಿಟಿ ಬಾಂಡ್ಗೆ ಸಹಿ ಹಾಕಬೇಕಿದ್ದ ಕಾರಣ ಕೋರ್ಟ್ಗೆ ಬಂದು ಶ್ಯೂರಿಟಿ ಬಾಂಡ್ಗೆ ಸಹಿ ಹಾಕಿದ್ದಾರೆ. ಈ ಎಲ್ಲಾ ಪ್ರಕ್ರಿಯೆ ಮುಗಿಯುತ್ತಿದ್ದಂತೆ ಮತ್ತೆ ಆಸ್ಪತ್ರೆಗೆ ಶಿಫ್ಟ್ ಆದ್ರು.
ಮೊನ್ನೆ ಉಚ್ಚ ನ್ಯಾಯಾಲಯ ಅವ್ರಿಗೆ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಎರಡು ಶ್ಯೂರಿಟಿಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿತ್ತು. ಅದ್ರ ಪ್ರಕಾರವಾಗಿ ಇವತ್ತು ಆ ಶ್ಯೂರಿಟಿಗಳನ್ನ ಅಂದ್ರೆ darshan ಅವ್ರಿಗೆ ಈ ಪ್ರಕರಣದಲ್ಲಿ ಮುಂದಿನ ದಿನಾಂಕಗಳನ್ನು ಅಂದ್ರೆ ಪ್ರಕರಣ ಮುಗಿಯೋವರೆಗೂ ಸಹ ನ್ಯಾಯಾಲಯದ ಆದೇಶಕ್ಕೊಳಪಟ್ಟು ಇವತ್ತು ಬಂದು ಅವರು ಶ್ಯೂರಿಟಿ ಅಂತ ಕರೀತಾರೆ. ಆ ಶ್ಯೂರಿಟಿ ಪ್ರೊಸೀಜರ್ಸ್ ನ ಮುಗಿಸ್ಕೊಂಡು ಹೋಗಿದ್ದಾರೆ. ಇಲ್ಲ ಸರ್, ಅವರನ್ನು ಹಾಸ್ಪಿಟಲ್ ಅಲ್ಲೇ ಇದ್ದಾರೆ, ಮತ್ತೆ ಇಲ್ಲಿ ಮುಗಿಸ್ಕೊಂಡು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ.
ಕುಂಟುತ್ತಲೇ ಕೋರ್ಟ್ಗೆ ಬಂದ ಕಾಟೇರ.
Ballari ಜೈಲಿನಲ್ಲಿದ್ದಾಗ ಒಂದೊಂದು ಹೆಜ್ಜೆ ಇಡೋದಕ್ಕೂ ಜೀವ ಹಿಂಟಿದ್ದ darshan ಈಗಲೂ ಕುಂಟುತ್ತಲೇ ಬಂದ್ರು. ದರ್ಶನ್ಗಿಂತ ಮೊದಲು ಪವಿತ್ರ ಗೌಡರ ಶ್ಯೂರಿಟಿ ಪ್ರಕ್ರಿಯೆ ನಡೆಯುತ್ತಿದ್ದರಿಂದ ಕೋರ್ಟ್ ಆವರಣದಲ್ಲೇ ಕಾಯಬೇಕಿತ್ತು. ಏನಿಲ್ಲ ಅಂದ್ರೂ ಒಂದು ಗಂಟೆಗೂ ಹೆಚ್ಚು ಕಾಲ ಕೋರ್ಟ್ ಹಾಲ್ನಲ್ಲೇ ಕಾದ್ರು. ನಿಂತು ನಿಂತು ಸಾಕಾಗಿ ಕಾಲು ನೋವು ಬಂದಿದ್ರಿಂದ ಕೋರ್ಟ್ ಹಾಲ್ನಲ್ಲೇ ಇದ್ದ ಬೆಂಚ್ನಲ್ಲಿ ಕೂತು ರೆಸ್ಟ್ ಮಾಡಿದ್ರು.
ಮಾನ್ಯ ಉಚ್ಚ ನ್ಯಾಯಾಲಯ ಅವರು ಷರತ್ತು ವಿಧಿಸಿರೋದು ಇಲ್ಲಿ ಸೆಷನ್ಸ್ ಕೋರ್ಟ್ ಅಂದ್ರೆ ಕೆಳಹಂತದ ನ್ಯಾಯಾಲಯದ ಜುರಿಸ್ಡಿಕ್ಷನ್ ಬಿಟ್ಟು ಹೋಗಬಾರ್ದು ಅಂತ. ಕೆಳಹಂತದ ನ್ಯಾಯಾಲಯದ ಜುರಿಸ್ಡಿಕ್ಷನ್ ಅಂತಂದ್ರೆ ಬೆಂಗಳೂರು ಸಿಟಿ ಬರುತ್ತೆ, ಆದ್ರಿಂದ ಬೆಂಗಳೂರು ಸಿಟಿ ಬಿಟ್ಟು ಹೋಗಂಗಿಲ್ಲ ಅನ್ನೋದು ಷರತ್ತದು. ಸೆಷನ್ಸ್ ಕೋರ್ಟ್ನ ಅನುಮತಿ ಇಲ್ಲದೇನೆ ನೀವು ಬೆಂಗಳೂರು ಹೊರಗಡೆ ಹೋಗಬಾರ್ದು ಅಂತ ನ್ಯಾಯ ಸಕಾರಣಗಳನ್ನ ತೋರಿಸಿ, ಅಂದ್ರೆ ರೀಸನ್ಸ್ ನ ತೋರಿಸಿ ಮಾನ್ಯ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಸಲ್ಲಿಸಿ ನ್ಯಾಯಾಲಯದ ಅನುಮತಿ ಪಡ್ಕೊಂಡು ಅವ್ರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಅದು ಗೊತ್ತಿಲ್ಲ ಸರ್, ಡಾಕ್ಟರ್ಸ್ ಕಾಲ್ ತಗೊಂತಾರೆ ಇವರು, ಅವ್ರು ಇನ್ನೂ ಇನ್ಪೇಷಂಟ್ ಆಗಿರೋದ್ರೆ ಡಾಕ್ಟರ್ ಅವ್ರನ್ನ ಯಾವಾಗ ಡಿಸ್ಚಾರ್ಜ್ ಮಾಡಬೇಕು ಅನ್ನೋದು ಅವ್ರ ಕಾಲ್ ತಗೊಂತಾರೆ.
darshan ಬೆಂಗಳೂರು ಬಿಟ್ಟು ಹೋಗುವಂತಿಲ್ಲ ಅಂತ ಕೋರ್ಟ್ ಆದೇಶ ನೀಡಿದೆ. ಆದ್ರೆ ಜಾಮೀನು ಷರತ್ತಿನಲ್ಲಿ ಪಾಸ್ಪೋರ್ಟ್ ಬಗ್ಗೆ ಯಾವುದೇ ಉಲ್ಲೇಖವಿಲ್ಲ. ಹೀಗಾಗಿ darshan ಪಾಸ್ಪೋರ್ಟ್ ನೀಡುವಂತೆ ಮನವಿ ಮಾಡಿದ್ರು. ಇದಕ್ಕೆ ಉತ್ತರಿಸಿದ ನ್ಯಾಯಾಧೀಶರು ಅರ್ಜಿ ಹಾಕಿ ಪಡೆದುಕೊಳ್ಳಿ ಎಂದಿದ್ದಾರೆ. ಒಟ್ನಲ್ಲಿ ಎಲ್ಲಾ ಕೋರ್ಟ್ ಪ್ರಕ್ರಿಯೆ ಮುಗಿಸಿ ಆಸ್ಪತ್ರೆ ಸೇರಿಕೊಂಡಿರೋ darshan ಇನ್ನು ಕೆಲವು ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇರೋ ಸಾಧ್ಯತೆ ಇದೆ. ಪವಿತ್ರಾಗೆ ಸಂಬಂಧಿ ಮನೀಶ್ ಶ್ಯೂರಿಟಿ. darshan ಮುಂದೆಯೇ ನಡೀತು ಶ್ಯೂರಿಟಿ ಪ್ರಕ್ರಿಯೆ. ಪವಿತ್ರ ಗೌಡಗೆ ಸಿಕ್ಕಿರೋದು ಷರತ್ತುಬದ್ಧ ಜಾಮೀನು. ಹೀಗಾಗಿ ಜಾಮೀನಿಗೆ ಶ್ಯೂರಿಟಿ ನೀಡಬೇಕಿತ್ತು. ಕೋರ್ಟ್ಗೆ ಆಗಮಿಸಿದ್ದ ಪವಿತ್ರ ಸಂಬಂಧಿ ಮನೀಶ್ ಚಾಮರಾಜಪೇಟೆ ಹಾಗೂ ತಲಗಟ್ಟಪುರದ ಆಸ್ತಿಯನ್ನ ಶ್ಯೂರಿಟಿಯಾಗಿ ನೀಡಿದ್ದಾರೆ. ಈ ವೇಳೆ darshan ಕೂಡ ಕೋರ್ಟ್ ಹಾಲ್ನಲ್ಲೇ ನಿಂತಿದ್ರು. ದಾಸನ ಮುಂದೆಯೇ ಪವಿತ್ರ ಗೌಡರ ಶ್ಯೂರಿಟಿ ಪ್ರಕ್ರಿಯೆ ಕಂಪ್ಲೀಟ್ ಆಯಿತು. Bureau report, news eighteen, Bengaluru.